ಇಂದು ಸಿಂಧನೂರು ನಗರದ ಗಣೇಶ್ ದೇವಸ್ಥಾನದ ಮುಂಭಾಗದಲ್ಲಿರುವ ಉದ್ಯಾನವನದಲ್ಲಿ ವಿಶ್ವಕರ್ಮ ಸಿಂಧನೂರು ಸಮಾಜದ ಬಂಧುಗಳು ಮತ್ತು ಹಾಗೂ ವನಶ್ರೀ ಫೌಂಡೇಶನ್ ಸಹಯೋಗದಲ್ಲಿ ಇಂದು ಮಾಜಿ ವಿಧಾನಸಭಾ ಪರಿಷತ್ ಸದಸ್ಯರಾದ ಅಖಿಲ ಕರ್ನಾಟಕದ ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶ್ರೀ ಸನ್ಮಾನ್ಯ ಶ್ರೀ ಕೆ.ಪಿ. ನಂಜುಂಡಿಯವರ ಜನ್ಮದಿನ, ಈ ಒಂದು ಜನ್ಮದಿನದ ಅಂಗವಾಗಿ ಈ ಒಂದು ಉದ್ಯಾನವನದಲ್ಲಿ ಅರ್ಥಪೂರ್ಣವಾಗಿ ಕೇಕ್ ಕಟ್ ಮಾಡುವ ಬದಲು ಬೇಸಿಗೆ ಅತಿ ಹೆಚ್ಚು ಬಿಸಿಲಿರುವುದರಿಂದ ಅವರ ಹುಟ್ಟುಹಬ್ಬ ಪ್ರಾಣಿ ಪಕ್ಷಿಗಳಿಗೆ ನೀರು ಉಣಿಸುವ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿರುವ ವಿಶ್ವಕರ್ಮ ಸಮಾಜದ ಸಿಂಧನೂರು ಬಳಗದವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಮೊಟ್ಟ ಮೊದಲಾಗಿ ಹೇಳಬೇಕು. ಯಾಕಂತಂದರೆ ಇವತ್ತು ಯುವಕರು ಭಾಳಷ್ಟು ಮೋಜು ಮಸ್ತಿಯಲ್ಲಿ ಇರಬೇಕಾದ್ರೆ ಇಂತಹ ಒಂದು ರಾಜ್ಯಾಧ್ಯಕ್ಷರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಪ್ರಾಣಿ ಪಕ್ಷಿಗಳಿಗೆ ಗುಟುಕು ನೀರುಣಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೋದ ವರ್ಷ ಕೂಡ ನಾವು ಕನಕಗಿರಿ ಬೈರಾಪುರ ಅಂತೇಳಿ ಅಲ್ಲಿ ಒಂದು ಸುಮಾರು 500 ಸಸಿಗಳನ್ನು, ಅಂದರೆ ವಿಶೇಷವಾಗಿ ಈ ಒಂದು ಹುಟ್ಟುಹಬ್ಬ ಆಚರಣೆಗಳನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ ನಂಜುಂಡಿಯವರ ಹುಟ್ಟುಹಬ್ಬವನ್ನು ವಿಶ್ವಕರ್ಮ ಸಮಾಜದ ಭಾಳಷ್ಟು ಈ ಒಂದು ಇದೊಂದೇ ಅಂತಲ್ಲ, ಆಲದ ಮರದಲ್ಲಿ ಕೂಡ ಅಮರಶಿಲ್ಪಿ ಜಕಣಾಚಾರ್ಯರವರ ಗಿಡಗಳನ್ನು ಹಚ್ಚಿದ್ರು. ಆ ಗಿಡಗಳು ಇವತ್ತು ಎಮ್ಮರವಾಗಿ ಬೆಳೆದು ನಿಂತಿದೆ. ಅಂದರೆ ಇವು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಿದಾಗ ಮಾತ್ರ ನಾವು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡೋ ಶಾಶ್ವತವಾಗಿ ಉಳಿಯುವಂಥ ಕಾರ್ಯಕ್ರಮಗಳು ಇವೆಲ್ಲ. ಇಂಥ ಕಾರ್ಯಕ್ರಮಗಳು ಪ್ರತಿಯೊಬ್ಬರು ತಮ್ಮ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕಟ್ ಮಾಡುವ ಬದಲು ಗಿಡಗಳನ್ನು ನೆಡಬೇಕು. ಅದೇ ರೀತಿಯಾಗಿ ಈ ಬೇಸಿಗೆ ಅಂದರೆ ಸುಮಾರು ಏಪ್ರಿಲ್ ಮೇ ತಿಂಗಳು ಬಂತಂದರೆ ಅತಿ ಹೆಚ್ಚು ಬಿಸಿಲಿರುವುದರಿಂದ ಪ್ರಾಣಿ ಪಕ್ಷಿಗಳು ನಶಿಸಿ ಹೋಗ್ತಾ ಇದ್ದಾವೆ. ಕೇವಲ ನಾವು ಎಲ್ಲಿ ನೋಡ್ತಾ ಇದ್ದೇವೆ ಅಂದರೆ ಮೊಬೈಲ್ನಲ್ಲಿ ನೋಡ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ಪ್ರಾಣಿ ಪಕ್ಷಿಗಳು ಶಬ್ದಗಳು ಕೇಳಬೇಕಾದ್ರೆ ಯೂಟ್ಯೂಬಲ್ಲಿ ಕೇಳಿ ನಾವು ಶಬ್ದಗಳು ಕೇಳ್ತಾ ಇದ್ದೀವಿ. ಯಾಕೆ ಕೇಳ್ತಾ ಇದ್ದೀವಿ ಅಂದರೆ ಇವತ್ತು ಭಾಳಷ್ಟು ನೀರಿರದೆ ಸಾಯುವಂಥ ಪರಿಸ್ಥಿತಿಯಲ್ಲಿ ಪ್ರಾಣಿ ಪಕ್ಷಿಗಳಿದ್ದಾವೆ. ಅಂಥ ಪ್ರಾಣಿ ಪಕ್ಷಿಗಳ ಈ ಒಂದು ಕೆ.ಪಿ. ನಂಜುಂಡಿ ಅವರ 60 ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಆಚರಣೆ ಮಾಡ್ತಾ ಇದ್ದೀರಿ. ಪ್ರತಿ ವರ್ಷ ಕೂಡ ಏನು ನಿಮ್ಮ ವಿಶ್ವಕರ್ಮ ಸಮಾಜ ಸಿಂಧನೂರಲ್ಲಿ ಇದ್ದೀರಲ್ಲ, ಎಲ್ಲ ಯುವ ಮಿತ್ರರು ಮತ್ತು ಹಿರಿಯರು ಮತ್ತು ಅಧ್ಯಕ್ಷರಿದ್ದೀರಲ್ಲ, ಈ ಒಂದು ನಿಮ್ಗೆಲ್ಲರಿಗೂ ಕೂಡ ನಾನು ಒಂದೇ ಹೇಳ್ತೀನಿ, ನಿಮ್ಮ ಜೊತೆಯೂ ಕೂಡ ನಮ್ಮ ವನಶ್ರೀ ಫೌಂಡೇಶನ್ ಯಾವಾಗಲೂ ಸದಾ ಇರುತ್ತೆ. ಕೇವಲ ನಾವು ಗಿಡಗಳು ಮತ್ತು ಪ್ರಾಣಿ ಪಕ್ಷಿಗಳು ಸದಾ ಯಾವಾಗಾದರೂ ಕರ್ರಿ. ವಿಶ್ವಕರ್ಮ PM ಯೋಜನೆ ಕೂಡ ಕಾರ್ಯಕ್ರಮ ಮಾಡಿದ್ವಿ. ಎಷ್ಟು ಅಂದ ಚಂದ ಅಂದರೆ ಅಲ್ಲಿ ನೋಡಿದ್ರೆ ನಾನು ಬಂದರು ಸಲಿಕೆ ಗುದ್ಲಿ ಹಿಡಿಬೇಕಾದ್ರೆ ಒಂದು 50-60 ಜನ ಒಂದು ಕೆಲಸ ಮಾಡಬೇಕಾದ್ರೆ ಅಷ್ಟು ಹುರುಪಿನಿಂದ ಕೆಲಸ ಮಾಡಿದರು. ಅಲ್ಲಿ ಗಿಡಗಳನ್ನು ಸ್ವಚ್ಛತೆ ಮಾಡೋದು, ಗಿಡಗಳನ್ನು ಹಚ್ಚುವುದಂತ ಕೆಲಸ. ಇವತ್ತು ನೋಡಬೇಕು, ಎಲ್ಲೇ ಹೋದ್ರೆ ಗಿಡಗಳನ್ನು ವಿಶ್ವಕರ್ಮದವರು ಹಚ್ಚಿದಾರಲ್ಲ, ಎಲ್ಲ ಗಿಡಗಳು ಸಂಪೂರ್ಣವಾಗಿ ಬೆಳೆದು ನಿಂತಿದೆ. ಅದು ನಾವು ಕಾಟಾಚಾರಕ್ಕೆ ಮಾಡ್ತಾ ಇಲ್ಲ ಕೆಲಸಗಳು. ಈ ಒಂದು ಕೆಲಸಕ್ಕೆ ವಿಶ್ವಕರ್ಮ ಸಮಾಜದವರು, ವನಸಿರಿ ಫೌಂಡೇಶನ್ ಸದಾ ನೀವು ಕೂಡ ನಮಗೆ ಬೆನ್ನೆಲುಬಾಗಿರ್ಬೇಕು. ಯಾಕಂತಂದರೆ ಇಂತಹ ವಿಶ್ವಕರ್ಮ ಸಮಾಜದಲ್ಲಿ ಕೂಡ ಇರುವಂಥ ನಮ್ಮ ಚೆನ್ನಪ್ಪ ಆಯಿತು, ನಮ್ಮ ರಾಜು ಪತ್ತಾರ್ ಆಯಿತು. ಈಗ ಚೆನ್ನಪ್ಪಂದು ಭಾಳಷ್ಟು ಜವಾಬ್ದಾರಿಗಳನ್ನು ಕೊಡ್ತಾ ಇದ್ದೀವಿ. ಜವಾಬ್ದಾರಿ, ಅತಿ ಹೆಚ್ಚು ಜವಾಬ್ದಾರಿ ಇರೋದೇ ಚೆನ್ನಪ್ಪಂದು. ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡುವಂಥ ರಾಜು ಪತ್ತಾರ್ ಆಯಿತು, ಚೆನ್ನಪ್ಪ ಆಯಿತು, ಇಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳಾಯಿತು, ವಿಶ್ವಕರ್ಮ ಪದಾಧಿಕಾರಿಗಳು, ಕೆ.ಪಿ. ನಂಜುಂಡಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ, ಆ ಪ್ರಕೃತಿ ಮಾತೆ ಸಾಲುಮರದ ತಿಮ್ಮಕ್ಕನ ಆಶೀರ್ವಾದ ಆ ಕೆ.ಪಿ. ನಂಜುಂಡಿ ಅವರ ಮೇಲೆ ಇರಲಿ. ಯಾಕಂದರೆ 116, 17 ವರ್ಷದ ಅಜ್ಜಿಯ ಆಶೀರ್ವಾದ ಇದ್ದರೆ ಪ್ರಕೃತಿ ಮಾತೆಯ ಆಶೀರ್ವಾದ, ಇವತ್ತು ಪ್ರಕೃತಿ ಮಾತೆಯ ಆಶೀರ್ವಾದ ಸದಾಕಾಲ ಕೆ.ಪಿ. ನಂಜುಂಡಿಯವರ ಮೇಲೆ ಇರಲಿ ಹಾಗೂ ವಿಶ್ವಕರ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದ ಹೇಳುತ್ತಾ ನಾನು ಒಂದೆರಡು ಅನಿಸಿಕೆಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.